ರೋಡ್ ರೋಡಲ್ಲಿ ಹಲ್ದು ಊಟಕ್ಕಾಗಿ ಅಲ್ಲಿ ಇಲ್ಲಿ ಹೋಗಿ ಅವ್ರವ್ರ ಮನೆ ಹತ್ರ ಚೀತು ಅಂತ ಬೈಸ್ಕೊಂಡಿದ್ದಿದ್ರೆ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಟೈಮಿಗೆ ಕರೆಕ್ಟಾಗಿ ತಿಂತಾರಲ್ವ, ಅದಕ್ಕೆ ಗಾಂಚಲಿ ಅವ್ರಿಗೆ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಮಿನಿ ವ್ಲಾಗ್ ಮಾಡ್ತಿದ್ದೀನಿ. ಮಿನಿ ವ್ಲಾಗಲ್ಲಿ ವಿಂಡೋ ತುಂಬ ಡಸ್ಟ್ ಆಗಿತ್ತು ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಇವ್ರು ನೋಡಿ ಬೆಕ್ಕುಗಳು ಒಂದೇ ಸಮಯ ಹೊಡ್ಕೊಳ್ತಾ ಇದ್ದಾರೆ ಜೋರಾಗಿ. ಅದೆಲ್ಲ ನೋಡೋಕ್ಕಾಗ್ದಿರ ನಾನು ಕರ್ಕೊಂಡೋಗಿ ಗೇಟಲ್ಲಿ ಕಟ್ಟಾಕಿದ್ದೀನಿ. ಕಟ್ಟಾಕ್ಬಿಟ್ಟು ವಿಂಡೋ ಕ್ಲೀನ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮ ಮನೆ ರೋಡ್ ಪಕ್ಕನೇ ಇರೋದ್ರಿಂದ ಧೂಳು ಜಾಸ್ತಿ ಬಂದು ಕುತ್ಕೊಳ್ತಾನೆ ಇರುತ್ತೆ ವಿಂಡೋಗೆ ಮತ್ತು ಮನೆ ಎದುರುಗಡೆ ಡೋರ್ಗೆ. ಅವಾಗವಾಗ ತುಂಬ ಧೂಳು ಆಗಿಬಿಡುತ್ತೆ. ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ನಾನು ಕ್ಲೀನ್ ಮಾಡ್ತಾ ಇರ್ತೇನೆ. ಆದರೂ ಸಡನ್ನಾಗಿ ಯಾರಾದರೂ ಬಂದವರು ಇವ್ರು ಏನಪ್ಪ ಕ್ಲೀನೇ ಮಾಡಿಲ್ವಾ ಅನ್ನೋ ಥರ ಧೂಳು ಆಗಿಬಿಡುತ್ತೆ. ಹಾಲಲ್ಲಿ ಏನಾದರೂ ದಿವಾನ ಇಟ್ಟಿದ್ರೆ ವೈಟ್ ಕಲರಲ್ಲಿ ನೀವು ಬೆಡ್ಶೀಟ್ ಹಾಕಿ ನೋಡಿ, ಹಾಲು ತುಂಬ ದೊಡ್ಡದಾಗಿ ಕಾಣಿಸುತ್ತೆ ಮತ್ತು ಮನೆಯಲ್ಲಿ ಸೈಲೆಂಟ್ ವಾತಾವರಣ ಇರುತ್ತೆ.